ಈಗ ನೋಡ್ರಿ ಫ್ರೆಂಡ್ಸ, ನಾನು ದರ್ಗಾಕ್ಕೆ ಬಂದೀನಿ ರೀ. ಯಾಕಂತ ಹೇಳಿದ್ರೆ ನಮಗೊಬ್ಬರು ಉಡಿ ಕಟ್ಟಕ್ಕೆ ಹೇಳಿದ್ದೆ ರೀ. ಹಾಗಾಗಿ ಈಗ ಉಡಿ ಕಟ್ಟಿ ಹೋಗೋಣ ರೀ. ಅವ್ರು ಏನು ಹೇಳ್ಯಾರಲ್ರಿ, ಸಮಸ್ಯೆ ಆದ್ರೆ ವಿಡಿಯೋ ತೊಗೋಬೇಡ್ರಿ ಹೆಸರು ಅದನ್ನಂತಂದು ಹೇಳ್ಯಾರ ರೀ. ಅದಕ್ಕೆ ಇಲ್ಲೇ ಬಿ ಫಾತಿಮಾ ದರ್ಗಾದಾಗ ಕುತ್ಕೊಂಡು ಉಡಿ ತುಂಬಿ ಬೇಡ್ಕೊಂಡು ಹೋಗೋಣ ರೀ. ತಮನ್ನ ಹೋಗಿ ಬಂದ್ರೆ ಅಮ್ಮನವ್ರಿಗೆ? ಈಗ ಬಂದ್ರನ? ಎಷ್ಟು ಬೇವತ್ಬಿಟ್ಟೆ ನಾ ಓಡ್ಕೊಂತ ಬಂದೆನ ಅಲ್ಲಿಂತ್ರ? ಸಾನಿಯಾ ಹೋಗಿ ಬಂದ್ರೆ?
ಹಾಂ, ಹೋಗಿ ಬಂದೆ.
ಚಲೋ ಆತ್ ಬಿಡು. ಸಕ್ರೆ ಓದಿಸ್ಕೊಂಬಂದ್ರೆ?
ಬಂದೆ. ಸಕ್ಕರೆ.
ಏನು ಗದ್ಲತ್ತಾನ ದರ್ಗಾದೊಳಗೆ?
ಹಾಂ, ಬೆಳಗ್ಗೆ ಜಗ್ ಗದ್ಲಿತ್ತಂತ, ಈಗ ಗದ್ಲಿತ್ತಿಲ್ಲ ಸ್ವಲ್ಪ.
ಹೌದನ? ಚಲೋ ಆತ್ ಬಿಡು.
ಇಲ್ಲೇ ಐತೆ ನಿಮ್ಮ ಜಾಗ.
ಮಾಡ್ರಿ, ಊಟ ಮಾಡ್ರಿ, ಅಡುಗೆ ಮಾಡಿ ನೋಡು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಒಂದು ನೊಣ ಸತ್ತತ್ರಿ. ಆ ನೊಣಕ್ಕೆ ಎರಡು ಇರ್ಬಿ ಕೂಡಿ ಹೆಂಗೆ ಜಕ್ಕೊಂಡು ಹೊಂಟವ ನೋಡ್ರಿ. ಆ ಕಡೆಗೊಮ್ಮೆ ಒಂದು ಜಗ್ತೈತೆ, ಈ ಕಡೆಗೊಮ್ಮೆ ಜಗ್ತೈತ್ರಿ. ನೋಡ್ರಿ, ಇರ್ಬಿ ದೇವ್ರು ಎಷ್ಟು ಶಕ್ತಿ ಕೊಟ್ಟ ನೋಡ್ರಿ. ನೋಡಾಕ ಎಷ್ಟು ತಟಗಿರ್ತಾವ್ರಿ ಅವು. ಅವು ನೋಡ್ರಿ ಹೆಂಗೆ ಜಕ್ಕೊಂಡು ಹೊಂಟವ ನೋಡ್ರಿ. ಅದ ಮತ್ತೆ ಇದೊಂದು ಬಂತು ನೋಡ್ರಿ ಈಗ ಮೂರನೇ ಇರಿಬಿ. ಅದ ಈಗ ಇದನ್ನು ಅದ್ರೊಳಗನ ಜಾಯಿನ್ ಆಕತ್ತೇನ್ರಿ. ಅದ ಮೂರು ಇರ್ಬಿ ಕುಡ್ಕೊಂಡು ಜಕ್ಕೊಂಡು ಹೊಂಟು ನೋಡ್ರಿ. ಅದಕ್ಕೆ ಪಾಪ ಈಗ ಎಲ್ಲಿ ಜಕ್ಕೊಂಡು ಹೊಕ್ಕತ್ತೇನ್ರಿ ಮೂರು ಕುಡ್ಕೊಂಡು. ನೋಡ್ರಿ ಅವು ಜಗ್ಗೋದು ನೋಡ್ರಿಪ್ಪ, ಹೆಂಗೆ ಜಗ್ತಾವ್ರಿ. ನಾನು ಇದು ನಿಮ್ಮ ಮೊಬೈಲ್ನಾಗ ತೋರ್ಸಾಕತ್ತೀನಿ ರೀ. ಅದು ನೋಡೋಕೆ ಒಂಥರ ಹೆಂಗೆ ಅನ್ಸಾತೈತೆ ನೋಡ್ರಿ, ಹೆಂಗೆ ಜಕ್ಕೊಂಡು ಹೊಂಟಾವು. ಇಟೀಟ ಬಾಯಿ ಇರ್ತೈತವು ಇರ್ಬಿವು. ಅವಕ್ಕೆ ಎಷ್ಟು ಶಕ್ತಿ ಕೊಟ್ಟ ನೋಡ್ರಿ ದೇವ್ರು ಜಕ್ಕೊಂಡು ಹೋಗುವಂಥದ್ದು. ಅದು
The next day.
ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ 10 ಗಂಟೆ ಆತ್ರಿ. ಈಗೆಲ್ಲ ಹೊಂಟಿಪ್ಪ ಅಂತಂದು ಹೇಳಿದ್ರೆ ನಾವು ಮತ್ತು ದವಾಖಾನೆಗೆ ಹೊಂಟೀವ್ರಿ. ನಿನ್ನೆ ಹೋಗಿದ್ವಲ್ರಿ ನಮ್ಮ ಮನೆಯವ್ರಿಗೆ ಕರ್ಕೊಂಡು, ಅಲ್ಲೇ ಹೊಂಟೀವ್ರಿ. ಯಾಕಂದ್ರೆ ಇವತ್ತು ಬಾ ಅಂತಂದು ಹೇಳ್ಯಾರ ಅವ್ರು. ಹಂಗಾಗಿ ಈಗ ಹೊಂಟಿವಿ ನೋಡ್ರಿ. ಅಲ್ಲಿ ನೋಡಿದ್ರೆ ಪಾಳೆ ಸಿಕ್ಕಾಪಟ್ಟೆ ಇರ್ತೈತ್ರಿ. ಹಂಗಾಗಿ ಜಲ್ದಿ ಹೋದ್ವು ಅಂದ್ರೆ ಜಲ್ದಿ ಪಾಳೆ ಬರ್ತೈತೆ ಅಂಥೇಳಿ ಹೊಂಟೀವಿ ನೋಡ್ರಿ ಈಗ ನಾವು. ತಮ್ಮನ ನಾವು ದವಾಖಾನೆಗೆ ಹೋಗಿ ಬರ್ತೀವಿ. ನೀನು ಏ ಬ್ಯಾಡಲ್ಲ, ಸಣ್ಣ ಹುಡ್ರು ಬರಬಾರ್ದು, ಬಿಸಿಲು ಒಂದು ಭಾಳ ಐತಿ.
ಮಮ್ಮಿ, ನಾನು ಬರ್ತೇನೆ.
ಸುಮ್ಮನೆ ನೀನು ದೀದಿ ಸನಿಯ ಅವನೊಂದಿಷ್ಟು ಅರ್ಬಿ ಒಗದು ಹಾಕ್ಮ ಏನ, ಕಸ ಹೊಡಿ, ಒಂದಿಷ್ಟು ಬಾಂಡೆ ತಿಕ್ರಿ, ಅವಲಕ್ಕಿ ಮಾಡಿ ನೋಡು, ಅವಲಕ್ಕಿ ನಾಷ್ಟ ಮಾಡಿ ಪುಪ್ಪರ್ ಮನೆಗೆ ಹೋರಿ.
ನಾವು ಹಂಗ ಪಪ್ಪ ಮನೆಗೆ ಹೋಗ್ಬಿಡ್ತೀವಿ ತಗೋ.
ಹಾಂ, ಬರಲಾ ನಾನು?
ಹಾಂ, ಮತ್ತೆ ಫೋನ್ ಹಚ್ಬೇಕು ನೀನು ಅವ್ರಿಗಳ.
ಹಾಂ. ಹ್ಞೂ. ಈಗ ನೋಡ್ರಿ, ನಾವು ಬರೋ ಮುಂದೆ ಬಸ್ಸಿಗೆ ಬಂದಿರಿ. ಬಸ್ಸಿಗೆ ಬಂದು ಈಗ ಗಣೇಶ ಪೇಟೆಗೆ ಇಳೋದು, ಈಗ ನಡ್ಕೊಂತ ಹೊಂಟೀವಿ ನೋಡ್ರಿ ಗಣೇಶ ಪೇಟೆಗೆ. ಈಗ ಹಾಂ ಇದ ಮತ್ತು ಗಣೇಶ ಪೇಟೆ ಎಲ್ಲ ಐತ್ರಿ?
ಗಣೇಶ ಪಟಲ್ ಇದೆ, ಚಂದ್ರಕಲಾ ಇದೆ. ಗಣೇಶ ಭಟ್ ಮುಂದೆ ಅಲ್ಲಿ ಹೋಗ್ಬೇಕು ನಾವೀಗ.
ಹಿಂಗೆ ಬರ್ತೈತೇನ್ರಿ? ಹ್ಞೂ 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 ಎಷ್ಟು ಚಂದ ನೋಡ್ರಿ ಮಲ, ಎಷ್ಟು ಚಂದ ಕುಂತಾವ.
ಇದು ಲೋಕಲ್ ಮಲ, ಇವು
ಇಲ್ಲ ಲವ್ ಬರ್ಡ್ಸ್.
ಲೋಕಲ್ ಇವು.
ನೋಡ್ರಿ ಎಷ್ಟು ಚಂದ ಅದಾರ ನೋಡ್ರಿ, ಕಲರ್ ಕಲರ್ ಅದ ನೋಡ್ರಿ ಲವ್ ಬರ್ಡ್ಸ್ ರೀ ಇವು.
ಲವರ್ಸ್ ಹೆಂಗ್ರಿ ಜೋಡಿ?
ಇದೇ ಕಲರ್ ಕಲರ್ ಕಲರ್.
ಎಷ್ಟೇನ್ರಿ ಕಡಿಮೆ ಮಾಡ್ತೀರಿ?
ಇಲ್ಲೇ ನೋಡ್ರಿ ಆ ಸೌಂಡ್ ಎಷ್ಟು ಚಂದಕ್ಕೆ ನೋಡ್ರಿ ಕೇಳಾಕ, ಚೂ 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 ಅಂತೇಳಿ. ಏ ಇಲ್ಲಿ ನೋಡ್ರಿ, ಇಲ್ಲಿ
ಇದು ಕಸ ಅದ ಮತ್ತೆ.
ನೋಡ್ರಿ ಬೆಕ್ಕಿನ ಮರಿ ಎಷ್ಟು ಚಂದ ಅದ ನೋಡ್ರಿ ಇವು.
ಕತ್ತಿ ಇಡ್ಬೇಡ್ರಿ ಅವು.
ಹೌದೇನ್ರಿ? ನಾವು ಈಗ ಗಣೇಶ್ ಪೇಟೆಗೆ ಬಂದಿರಿ. ಇಲ್ಲಿ ನಾಯಿ ಮರಿ ನೋಡ್ರಿ, ಇಲ್ಲಿ ಇಲ್ಲೇ ಅದ ನೋಡ್ರಿ ಮೊಲ ರೀ. ಬೆಕ್ಕಿನ ಮರಿ ನೋಡ್ರಿ ಹೆಂಗದ. ನಮ್ಮ ಸಾನಿಯಾ ನೋಡಿದ್ನಂದ್ರ ತಗೊಂಡ್ ನಿಂತ ಬಿಡ್ತದ ನೋಡಿ ಆಕೆ. ಇದು ನೋಡ್ರಿ ಇಲ್ಲಿ.
ಅಣ್ಣ, ಬೆಕ್ಕಿನ ಮರಿ ಹೆಂಗ್ರಿ ಇವ?
ಏ ಪಪ್ಪಿ, ಓಯ್
ಅದ ಕತ್ತಿ ಕಡಿಮೆ ಮಾಡ್ತೀರಿ.
ಓಯ್ ಗುಂಡ
ಅದು ಎಂಟು ಮಾಡ್ತೀರಿ, ಕಡಿಮೆ ಮಾಡ್ತೀರಿ. ಅದ್ರ ವೈಟ್ ರೀ.
ಓ. ಈಗ ನೋಡ್ರಿ ನಾವು ಗಣೇಶ್ ಪೇಟೆಗೆ ಬಂದಿರಿ. ಚಂದ್ರಕಳ ಕೇಳಿದು ಅಲ್ಲಿಂತ್ರ ನಡ್ಕೊಂಡ್ ಮತ್ತೆ ಗಣೇಶ್ ಪೇಟೆಗೆ ಬಂದಿರಿ. ಅಲ್ಲಿ ಎಷ್ಟು ಚಂದ ನೋಡ್ರಿ ಅವು ಬೆಕ್ಕಿನ ಮರಿ.
ಬೆಕ್ಕಿನ ಮರಿ 4,500 ರೂಪಾಯಿ, 5,000 ರೂಪಾಯಿ ಅಂತಾವ.
ಲವ್ ಬರ್ಡ್ಸ್ ಎಷ್ಟು ಚಂದ ಇದ್ದು ನೋಡ್ರಿ ಅವು. ಅದು ಅವಾಜ ಭಾಳ ಚಂದ ರೀ ಕೇಳಾಕ, ಚೂನ್ ಚೂನ್ ಚೂ ಅಂತೇಳಿ. ನಾವು ಗಣೇಶ್ ಪೇಟೆಗೆ ಫಸ್ಟ್ ಟೈಮ್ ಬಂದಿ ನೋಡ್ರಿಪ್ಪ ನಾ. ನಿನ್ನೊಮ್ಮೆ ಇವತ್ತೊಮ್ಮೆ ಬಂದಿದ್ ನಾ ಫಸ್ಟ್.
ಸೆಕೆಂಡ್ ಟೈಮ್ ಅಲ್ಲ.
ಹಾಂ, ನಮ್ಮಮ್ಮ ಫಸ್ಟ್ ಮೀನಕ್ಕ ಇಲ್ಲಿಗೆ ಬರ್ತದೆ. ಇಲ್ಲ ಅಲ್ರಿ, ಇನ್ನೂ ಮುಂದೆ ಐತ್ರಿ ಮೀನದ ಮಾರ್ಕೆಟ್, ಅಲ್ಲಿ ಮಠ ಬರ್ತದ ನೋಡ್ರಿ ಅವಾಗ. ಈಗ ಇಲ್ಲಿ ಬರೋದಲ್ರಿ ಗಣೇಶ್ ಪೇಟೆಗೆ, ಅಲ್ಲಿ ಇದಕ್ಕೆ ಹೋಗಾರದಿಲ್ರಿ ಅವ್ರು.
ಹಾಂ, ಮಂಟೂರು ರೋಡ್.
ಎಲ್ಲಿ ಹೋಗ್ತಾರಲ್ಲ? ಹಾಂ, ಮಂಟೂರ್ ರೋಡಿಗೆ ಹೋಗ್ತಾರ ಅವ್ರೀಗ ಮೀನ ತೊಂಬರಕ. ಇಲ್ಲಿ ಪೂರ ಗಣೇಶ್ ಪೇಟೆಗೆ ಬಂದ್ವಿ ಅಂದ್ರೆ ಯಾವ ಥರ ಬೇಕು ಆ ಥರ ಮೀನು, ಆಮೇಲೆ ಸಾಕೋ ಮೀನ.
ಅಂದ್ರೆ ಫಸ್ಟ್ ಇಲ್ಲಿ ಮಚ್ಚಿ ಮಾರ್ಕೆಟ್.
ಹಾಂ, ಈಗ ಅಲ್ಲಿ
ಈಗ ಶಿಫ್ಟ್ ಮಾಡ್ರಿ. ಅಂದ್ರೆ ಏನು ಮೀನಾ ಇಲ್ಲಿ ಮಾರ್ತಾರೆ, ಮಾರಂಗಿಲ್ಲ ಅಂತಲ್ಲ.
ಅಂದ್ರೆ ಮಾರ್ಕೆಟ್ ಹೋಲ್ಸೇಲ್ ಕೊಡೋವೆಲ್ಲ ಅಲ್ಲಿ ಮಾಡಿಬಿಟ್ಟಾರ.
ಹೋಲ್ಸೇಲ್ ಇಲ್ಲ, ಹೋಲ್ಸೇಲ್ ಮಾಡ್ರಿ, ಮಂಟೂರು ರೋಡ್ ಮಾಡ್ಯಾರ.
ಈಗ ಹಿಂಗೆ ಅಂಗಡಿ ಹಚ್ಕೊಂಡು ಮಾರೋರ್ಗೆ ಇಲ್ಲ ಐತೆ, ಇಲ್ಲ ಇರ್ತಾವ್ರಿ.
ಎಲ್ಲ ಅಂಗಡಿ ನೋಡಿ.
ಹಾಂ, ಇಲ್ಲ ಐತೆ ನೋಡ್ರಿ. ಇಲ್ಲಿ ಗಣೇಶ್ ಪೇಟೆ ಒಳಗೆ ಒಂದು ಶಾಲೆ ಐತ್ರಿ ಇಲ್ಲಿ, ಉರ್ದು ಶಾಲೆ. ಉರ್ದು ಶಾಲೆ ಬಾಜುನ ಅದು ದವಾಖಾನೆ ಇರೋದ್ರಿ. ಈಗ ನಾವು ಬಂದದ್ದು ದವಾಖಾನೆ. ಈಗ ನೋಡ್ರಿಪ್ಪ, ನಾವು ದವಾಖಾನೆಗೆ ಅಂತ ಬಂದಿದ್ವಿ ರೀ. ಇಲ್ಲಿ ನಮ್ಮ ಮನೆಯವ್ರಿಗೆ ಮತ್ತೆ ಬ್ಲಡ್ ಟೆಸ್ಟ್ ಮಾಡಕ್ಕೆ ಹೇಳ್ಯಾರ್ರಿ. ಹಂಗಾಗಿ ಈಗ ನಾವು ಇಲ್ಲಿ ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಬಂದೀವಿ ನೋಡ್ರಿ. ಏನಾತ್ರಿ ಟೆಸ್ಟ್ ಮಾಡಕ್ಕೆ ತೊಗೊಂಡೋದ್ರ ಬ್ಲಡ್?
ಹ್ಞೂ ಹ್ಞೂ ತಕೊಂಡಾರ.
ಏ ಹಂಗ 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 ಹಿಡೀರಿ,
ಏನಾಗಲ್ಲ.
ಅದು ಸ್ವಲ್ಪ ಹೊತ್ತು ಇದಾಗ್ತಿರ್ತತಿ. ಈಗ ನೋಡ್ರಿಪ್ಪ, ನಾವಂತೂ ಟೆಸ್ಟ್ ಮಾಡ್ಸಕ್ಕೆ ಬಂದೀವಿ ರೀ. ಅವರೆಲ್ಲ ರಿಪೋರ್ಟ್ ಕೊಡ್ಬೇಕಂತ ಹೇಳಿದ್ರೆ ಇನ್ನೂ 2 ತಾಸು ಆಗ್ತತಂತ್ರಿ. ಅದಕ್ಕೆ ಈಗ ಡಾಕ್ಟ್ರಿಗೆ ಹೇಳ್ತೀವಿ ನಾವು, ಯಾಕಂದ್ರೆ ಹುಡುಗರು ಮನ್ಯಾಗ ಬಿಟ್ಟು ಬಂದೀವಲ್ರಿ, ಅವ್ರ ಪಪ್ಪರ ಮನೆಗೆ ಹೋಗಿರ್ತಾರೆ ಬಿಡ್ರಿ ಅವ್ರು. ಆದ್ರೂ ನಾವು ಬರೀ ನಾಷ್ಟ ಅಷ್ಟ ಮಾಡಿ ಬಂದೀವಿ ರೀ, ಏನು ನಾಷ್ಟ ಮಾಡಿ ಬಂದಿಲ್ಲ ಏನಿಲ್ಲ. ಹಂಗಾಗಿ ಈಗ ನಮ್ಮ ಮನೆಯವ್ರಿಗೆ ಕರ್ಕೊಂಡು ಹೋಗ್ತೀವಿ ರೀ. ಮತ್ತು ಯಾಕಂದ್ರೆ ಈಗ ಒಮ್ಮೆ ಏನು ಟ್ರೀಟ್ಮೆಂಟ್ ಚಾಲೂ ಮಾಡ್ಬೇಕಪ್ಪ ಅಂದ್ರೆ ಅದಕ್ಕಿನ್ನೂ ಮೊದ್ಲು 4 ದಿನ ಬರ್ಬೇಕಂತ್ರಿ. ಇಲ್ಲಿ 4 ದಿನ ಬಂದು ಅದೇನೋ ಮಲಾಮ ಹಚ್ತಾರಂತ್ರಿಪ್ಪ, ಅದನ್ನು ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಹೋಗ್ಬೇಕಂತ. ಈಗ ನಾವು ನಿನ್ನೆ ಬಂದ್ವಿ, ಇವತ್ತು ಬಂದ್ವಿ, ಮತ್ತು ನಾಳೆ ಬರ್ಬೇಕು ರೀ. ಅದಕ್ಕೆ ನಾಳೆ ಬೆಳಿಗ್ಗೆ ಜಲ್ದಿನ ತೆಗಿತೈತಂತ ಇದನ್ನು ರಿಪೋರ್ಟ್ ಇಸ್ಕೊಂಡು ಡಾಕ್ಟ್ರ್ ಕಡೆ ಹೋಗಿ ಮತ್ತು ನಾಳೆ ಏನು ಅನ್ನೋದು ಕೇಳ್ಕೊತೀವಿ. ಈಗ ಹೋಗ್ತೀವಿ ಮನೆಗೆ, ಯಾಕಂದ್ರೆ ಟೈಮ್ ಆಗಲೇ 2 ಗಂಟೆ ಆಗಕ್ಕೆ ಬಂತ್ರಿ. ಮತ್ತು 2 ಗಂಟೆಗೆ ಅದು ದವಾಖಾನೆನ ಕ್ಲೋಸ್ ಆಗಿಬಿಡ್ತೈತೆ ರೀ. ಸೊ ಹಾಗಾಗಿ ನೋಡ್ತೀವಿ, ಡಾಕ್ಟ್ರ್ ಕೇಳ್ತೀವಿ ನಾಳೆ ತೊಗೊಂಬಂದ್ರೆ ನಡಿತೈತೇನ್ರಿ ಅಂತ ಹೇಳಿ. ನಾಳೆ ತೊಗೊಂಡು ಹೋಗೋಣ್ರಿ, ರಿಪೋರ್ಟ್ ಏನು ಬರ್ತೈತೆ ನೋಡೋಣ್ರಿ. ಇಲ್ಲಿ ಒಳಗೆ ಕರ್ಕೊಂಡು ಹೋಗ್ಯಾರಿಪ್ಪ ಒಟ್ಟು ನಮ್ಮ ಮನೆಯವ್ರಿಗೆ ಇಲ್ಲಿ ಚೆಕ್ ಮಾಡ್ಸಕ್ಕೆ.
ನಮ್ಮ ಮನೆ ಬರ್ತದೆ.
ಬಂದ್ರಿ. ಇಲ್ಲಿ ನೋಡ್ರಿ, ನಾವು ಹೋಗಾಕತ್ತಿದ್ವಿ ರೀ. ಇಲ್ಲಿ ದಾರಿ ಒಳಗೆ ಒಂದು ಅಂಗಡಿ ಐತ್ರಿ. ಅಲ್ಲಿ ನೋಡ್ರಿ ಮೀನದ ಅಂಗಡಿ, ಎಷ್ಟು ಕಲರ್ ಕಲರ್ ಮೀನ, ಯಾವ್ಯಾವ ಥರ ಮೀನು ಅದ್ರಾಗ ಆವಿ ಐತಿ ನೋಡ್ರಿ ಒಂದು.
ಈ ಟೈಪ್ ಅಂದ್ರೆ ಅಂದ್ರೆ ಬರ್ತದೆ ಅದು
ಇದು ಎಷ್ಟು ದೊಡ್ಡದೈತಿ ನೋಡ್ರಿ ಅಲ್ಲಿ ಆವಿ ಮ್ಯಾಲೆ.
ಎಲ್ಲ ಏನಾಗುತ್ತೆ ನೋಡಿ.
ಅದೇನ್ರಿ ಅದು?
ಎಷ್ಟು ಚಂದ ಚಂದ ನೋಡ್ರಿ ಮೀನು. ಇದಂತೂ ಸಿಕ್ಕಾಪಟ್ಟೆ ದೊಡ್ಡದೈತಿ ನೋಡ್ರಿ. ಆಮೇಲೆ ಇಲ್ಲಿ ನಾಯಿ ಅದಾವ್ರಿ. ಇವಕ್ ನೋಡ್ರಿ, ಇವಕ್ಕ 12,000 ರೂಪಾಯಿ ಅಂತ್ರಿ.
ಸುಮಾರು ಹೆಂಗೆ ಐತೆ ನಾವ ಅಲ್ಲಿ ಬೇಕು ಅಲ್ಲಿ ಹೆಂಗೈತೆ ಇಷ್ಟ ತಂದ್ಬಿಟ್ಟೆ ಪರವಾಗಿಲ್ಲ.
ಹಾಂ, ಇದು ಬೇರೆ ರೀ.
ಯಾರ್ದು ಇಲ್ರಿ, ಇದ್ರಾಗ ಬ್ಯಾರೆ ತೋರಿ ಇನ್ನೊಂದು.
<laughs> ಇದು ಬೇರೆ ಐತ್ರಿ.
ಅದ ಹೆಂಗಂತೀರಿ ಈಗ ಅಲ್ಲಿ
ಇಲ್ಲಿ ನೋಡ್ರಿ ಪಾರಿವಾಳ ಅದಾವ್ರಿ. ಇಲ್ಲಿ ಕಲರ್ ಕಲರ್ ಗಿಳಿ ಅದಾವ್ರಿ ನೋಡ್ರಿ ಇಲ್ಲಿ.
ಹೌದನ್ರಿ? ಹಾಂ ಹಾಂ ಹಾಂ. ಅದಕ್ಕೆ ಎಷ್ಟು ಅಮೌಂಟ್?
ಈಗ ನೋಡ್ರಪ್ಪ, ನಾವು ಅಮ್ಮ ಕರ್ಕೊಂಡು SBI ಬ್ಯಾಂಕ್ಗೆ ಬಂದಿದ್ವಿ ರೀ. ಯಾಕಂದ್ರೆ ಪಾಸ್ಬುಕ್ ಮಾಡ್ಸೋದಿತ್ತಲ್ರಿ, ಪಾಸ್ಬುಕ್ ಎಲ್ಲ ಮಾಡ್ಸಿದಿರಿ. ಈಗ ಟೈಮ್ ಆಗ್ಲೇ 4 ಗಂಟೆ ಆತು ನೋಡ್ರಿ. ನಾವು ಲೇಟಾಗಿ ಬಂದಿವ್ರಿ. ಅವರೆಲ್ಲ ಊಟಕ್ಕೆ ಹೋಗಿದ್ರಿ. ಊಟಕ್ಕೆ ಹೋಗಿ ಬಂದ್ಮೇಲೆ ಪಾಸ್ಬುಕ್ ರೆಡಿ ಆತ್ರಿ. ಈಗ ಪಾಸ್ಬುಕ್ ತೊಗೊಂಡು ಆಮೇಲೆ ಇಲ್ಲಿ ಚಹಾ ಕುಡ್ಸ್ಕೊಂಡು ಕರ್ಕೊಂಡು ಹೊಂಟಿ ನೋಡ್ರಿ. ಈಗ ಇಲ್ಲ ಅಮ್ಮ ನಿಂತಾರ್ರಿ, ನಮ್ಮ ಮನೆಯವರು, ನಾವೆಲ್ಲರೂ. ಆಟೋ ನೋಡಕತ್ತೀರಿ. ಆಟೋ ಒಂದು ಸಿಗವಲ್ಲು ರೀ. ಅಂತ ಇಂತ ಇಲ್ಲೊಂದು ಆಟೋ ಬಂತ್ರಿಪ್ಪ. ನಮ್ಮ ಮನೆಯವ್ರು ಕೇಳಾಕತ್ತೀರಿ. ಅಂದ್ರೆ ಅಮ್ಮಾಗ ಇಲ್ಲಿ ಇಳಿಸಿ ನಾವು ತಾಜ್ನಗರ್ಗೆ ಹೋಗ್ತೀವಿ ರೀ. ಮುನ್ನ ನಾನು ನಮ್ಮ ಮನೆಯವ್ರು ರೀ. ಅದಕ್ಕೆ ಬಾಡಿಗೆ ಹೊಂದ್ಸಕತ್ತಾರ ನೋಡ್ರಿ. SBI bank ಇಲ್ಲಿ BUB college ಐತಲ್ರಿ, ಅದರ ಎದುರುಗಡೆನ ಅಲ್ಲಿ ಐತ್ರಿ SBI ಅಂತಂದು. ಅಲ್ಲಿ ಬೋರ್ಡ್ ಕಾಣಕತ್ತಿರ್ಬೋದು ನಿಮಗೆ, ಇಲ್ಲ ಐತ್ರಿ. ಮುನ್ಕಲ್ ಕ್ರಾಸ್ಲಿಂತ್ರ ಸಮೀಪ ಐತ್ರಿ. ಇವತ್ತು ಮಳಿ ಮಗ್ರನ ಸ್ವಲ್ಪ ಫುಲ್ ಐತ್ರಿ. ಯಾಕಂದ್ರ ಮಳಿ ಬರ್ಬೋದ್ರಿ, ಗಾಳಿನೂ ಬಿಟ್ಟೈತಿ. ಹೋಗನ್ರಿ ಮನೆಗೆ. ಯಾಕಂದ್ರ ನಾವು ತಮ್ಮನ್ನಾಗ ಮತ್ತ ಸಾನಿಯಾಗ ಮನ್ಯಾಗ ಬಿಟ್ಟು ಬಂದಿದ್ದೀರಿ. ಮತ್ತ ಫೋನ್ ಹಚ್ಚಿದ್ರಿ ಅವರು ಸಣ್ಣವ್ರು, ಯಾವ ಪಪ್ಪವ್ರ ಮನೆಗೆ ಹೋಗ್ಯಾರಂತ್ರಿ. ಹೋಗೋಣ್ರಿ. ಈಗ ನೋಡ್ರಿಪ್ಪ, ನಾವು ಮನೆಗೆ ಬಂದಿವ್ರಿ. ಅಮ್ಮಾಗ ಅಲ್ಲೇ ಇಳಿಸಿದ್ವಿ ನಾವು. ಅಮ್ಮ ಮನೆಗೆ ಹೋದ್ರಿ. ಆಮೇಲೆ ಮುನ್ನ ನಾನು ನಮ್ಮ ಮನೆಯವರು ಅದ ಆಟೋದೊಳಗೆ ತಾಜ್ನಗರಕ್ಕೆ ಬಂದೀವಿ. ಈಗ ಊಟ ಮಾಡನ್ರಿಪ್ಪ. ಬೆಳಗ್ಗೆ ಏನೇನು ತಿಂದೋಗಿಲ್ರಿ. ಬೆಳಗ್ಗೆ ಒಂದು ಕಪ್ ಚಹಾ ಕುಡ್ದು ಹೋದಾರ ನೋಡ್ರಿ. ಯಾಕಂದ್ರೆ ಅಲ್ಲಿ ದವಾಖಾನೆಗೆ ಒಂದು ಹೋಗೋದಿತ್ತಲ್ರಿ, ಪಾಳೆ ಭಾಳ ಬರ್ತೈತೆ ಅಂಥೇಳಿ ಲಗುನ ಹೋದ್ರಾತಂತೇಳಿ ಹೋದ್ವಿ ರೀ. ಅಲ್ಲಿ ನಾವು ಹೋಗೋದ್ರಾಗಂದ್ರೆ ಸಿಕ್ಕಾಪಟ್ಟೆ ಪಾಳೆ ರೀ ಅಷ್ಟೊತ್ತಿಗೆ. ನಾಳೆ ಇದಕ್ಕನ ಸ್ವಲ್ಪ ಜಲ್ದಿನ ಹೋಗ್ತೀವಿ ರೀ. ಅಂದ್ರೆ ನಾವು ಜಲ್ದಿನ ವಾಪಸ್ ಬರೋಕ್ಕಾಕತ್ರಿ. ಈಗ ನೋಡ್ರಿ, ಟೈಮ್ ಆಗಲೇ 4 ಗಂಟೆ ಆತ್ರಿ. ಏನೇನು ಉಂಡಿಲ್ರಿ. ಫಸ್ಟ್ ಒಂದಿಟ್ಟು ಏನಾರು ಊಟ ಮಾಡ್ತೀವ್ರಪ್ಪ. ಸನಿಯಾ, ಇವು ಅರ್ಬಿ ಎಲ್ಲ ಒಗ್ದು ಹಾಕಿದ್ದೆ ನೀನು?
ಒಗದ್ ಹಾಕಿ ಮತ್ತೆ ಒಣಗಾಕ ಹಾಕಿದ್ದೆ ಯಾಕ?
ಹೌದನ?
ನೀವು ದವಾಖಾನೆಗೆ ಹೋಗಿದ್ವಿ ನಾವು.
ದವಾಖಾನಿಗೆ? ಹಾಂ, ಪಪ್ಪಾಗ ಆ ಫಸ್ಟ್ ಬಂದು 3 ದಿನ ಅಷ್ಟು ಅದನ್ನು ಔಷಧ ಹಚ್ಕೊಂಡು ಹೋಗ್ರಿ ಅಂತಂದು ಹೇಳಿದ್ರು ಅವ್ರು.
ಪಪ್ಪಾಗೇನಂತ? ಹ್ಞೂ.
ಹೋಗಿದ್ವಿ, ನಿನ್ನೆ ಹೋಗಿದ್ವಿ, ನಿನ್ನೆ ಹಚ್ಚಿಸ್ಕೊಂಬಂದ್ವಿ. ಇವತ್ತು ಹಚ್ಚಿಸ್ಕೊಂಬರಕ್ಕಂತ ಹೋಗಿದ್ವಿ. ಮತ್ತೇನು ಮಾಡಿದ್ರು ಇವತ್ತು, ಆ ಪಪ್ಪ ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಕೊಟ್ಟಿದ್ರು. ಅದನ್ನ ಬ್ಲಡ್ ತಕ್ಕೊಂಡು ಟೆಸ್ಟ್ ಮಾಡಿಸಿ ಕೊಟ್ಟು ಬಂದೀವಿ. ಅಲ್ಲಿ ಅವ್ರು ನೋಡಿದ್ರೆ 2 ತಾಸು ಬಿಟ್ಟು ಕೊಡ್ತೀವಿ ನಾವು ಅಂತ ಹೇಳಿದ್ರು.
ಹ್ಞೂ.
2 ತಾಸು ಆವಾಗ ಟೈಮ್ ಎಷ್ಟಾಗಿತ್ತು? ಆಗಲೇ 1 ಗಂಟೆ ಆಗಕ್ಕೆ ಬಂದೈತಿ. ಡಾಕ್ಟ್ರ್ ನೋಡಿದ್ರೆ 2 ಗಂಟೆಗೆ ಕದ ಮುಚ್ಕೊಂಡು ಹೋಗ್ಬಿಡ್ತಾರೆ.
ಹೌದಾ?
ಹಾಂ, ಅದಕ್ಕೆ ನಾಳೆ ಬೆಳಗ್ಗೆ ಬರ್ತೀವಿ ತೊಗೋರಿಪ್ಪ ಅಂತಂದು ಹೇಳಿದ್ವಿ. ನಾಳೆ ಬೆಳಗ್ಗೆ ಏನೋ ದವಾಖಾನಿನ 8 ಗಂಟೆಗೆ ತೆಗಿತೈತಂತೆ. ಅದು ರಿಪೋರ್ಟ್ ಕೊಡ್ತಾರಲ್ಲ, ಅದು 8 ಗಂಟೆಗೆ ತೆಗಿತೈತಂತೆ. ಅದಕ್ಕೆ ನಾಳೆ ಬೆಳಗ್ಗೆ ಜಲ್ದಿನ ಹೋಗ್ಬೇಕು ನಾವು. ಹೋಗಿ ಆ ರಿಪೋರ್ಟ್ ತೊಗೊಂಡು ಹೋಗಿದ್ಮೇಲೆ ಮತ್ತು ಅವ್ರು ಏನು ಮತ್ತು ಇದನ್ನು ಮಾಡ್ತಾರೆ ಟ್ರೀಟ್ಮೆಂಟ್ ಗೊತ್ತಿಲ್ವ ಇವ. ನನಗಂತ್ರ ಒಂಥರ ಪಪ್ಪಾಗ ನೋಡಿ ಒಂಥರ ದುಃಖ ಬಂದಂಗೆ ಆಗತ್ತೆ ಬಿಡೋದು ನನಗಂತ್ರ ಅಲ್ಲಿ ನೋಡಿ. ಯಾಕಂತ ಹೇಳಿದ್ರೆ ಅಲ್ಲಿ ಹೋದ್ವಿ ಮಿರಜ್ ಒಳಗೆ, ಅಲ್ಲಿ ಪಾಪ ಅಷ್ಟು ತ್ರಾಸು ಮಾಡ್ಕೊಂಡ್ರೆ ಆಮೇಲೆ ಅದ್ರ ಬಗ್ಗೆ ಎಷ್ಟು ಎಲ್ಲೆಲ್ಲೆಲ್ಲ ತೋರಿಸಿದ್ವಿ ನೋಡೋ ನಾವು, ಎಲ್ಲಿ ಕಡಿಮೆನೇ ಆಗವಲ್ತು. ಏನು ಮಾಡ್ಬೇಕು?
ಅಲ್ಲಿ ಮಿರಾಜಿಗೆ ಹೋಗ್ಬ 4 ತಿಂಗಳು ಮಟ್ಟ ಇನ್ನೇನು ಇದ್ದೈತಿ ನೋಡಿ ಪಪ್ಪ ಆರಾಮನ ಇದ್ರು. ಮತ್ತು 4 ತಿಂಗಳಾದ್ಮೇಲೆ ಮತ್ತೆ ಇದಾಕತ್ತದ. ಹಾಗಾಗಿ ಇಲ್ಲಿ ಚಲೋ ಅದಾರ ಡಾಕ್ಟ್ರು, ಒಟ್ಟು ಹೊಳ್ಳಿ ಬರಂಗಿಲ್ಲ ಅಂತಂದೇಳಿ ಇಲ್ಲಿ ಹೇಳಿದ್ರು. ಮತ್ತೆ ಇಲ್ಲಿ ಕರ್ಕೊಂಡು ಹೋಗೀವಿ. ದೇವ್ರ ಪುಣ್ಯಲಿಂತ್ರ ಇಲ್ಲಾದ್ರೆ ದೇವ್ರು ಕಡಿಮೆ ಮಾಡಿದ್ನಂದ್ರೆ ಅಷ್ಟೇ ಸಾಕು ಯವ್ವ. ನಂಗಂತ್ರ ಪಪ್ಪನ ಮುಖ ನೋಡಿದ್ರೆ ಒಂಥರ ಕಳ್ಳ ಇದಾದಂಗೆ ಆಕಾವು.
ಹೌದು.
ಎಷ್ಟು ನೋಡು ಪಾಪ ಇಂಜೆಕ್ಷನ್ ಎಷ್ಟರ ಇದು ಮಾಡಿದ್ರು ನಾವು ಪಪ್ಪ ನೋವು ತಡ್ಕೊಳಕತ್ತಾರ, ಅದು ಎಷ್ಟರ ನೋವಾಗಿದ್ದಿತ್ತು. ಇಂಥದ್ದು ಯಾರಿಗೂ ಬರಬಾರ್ದು ಯವ್ವ, ದೇವ್ರು ಯಾರಿಗೂ ತೋರಿಸ್ಬಾರ್ದು. ಈ ಮೂಲವ್ಯಾಧಿ ಅನ್ನೋದು ಭಾಳ ಅಲ್ಲಿ ಈ ಪಪ್ಪ ಅಷ್ಟಲ್ಲ, ಪಪ್ಪಗಿನ್ನೂ ಪಾಪ ಅದೇನು ಇದಿಲ್ಲ, ನೋವು ಅದೇನಿಲ್ಲ. ಅಲ್ಲಿ ಬಂದಿರ್ತಾರಲ್ಲ ಸಾನಿಯ ಪಾಪ ಅವ್ರದ್ದು ಇದು ನೋಡ್ಬೇಕು, ಆ ಮಖ ಹೆಂಗಾಗಿರ್ತೈತಿ, ಒಬ್ಬೊಬ್ರಿಗೆ ಎಷ್ಟು ನೋವು ಎದ್ದಿರ್ತೈತೆ ಅಂತದು. ಕುತ್ಕೊಳಂಗಿಲ್ಲ ನೋಡು ಸಾನಿಯ ಅವ್ರು, ಕುತ್ಕೊಳಂಗಿಲ್ಲ ನೋಡು ಅವ್ರು, ನಾವು ಕುತ್ಕೊಳಂಗ ಹಂಗೆ ಓಡಾಡ್ತಿರ್ತಾರೆ ಅವ್ರ ಸಂಕಟಕ್ಕೆ. ಅವರೆಲ್ಲ ನೋಡಿ ನನಗಂತ್ರ ದೇವ್ರಿಗೆ ಅಲ್ಲೇ ಬೇಡ್ಕೊಂಡು ನೋಡುವ, ಯಾರಿಗಿಂತ ತೋರಿಸ್ಬೇಡ ಬದ್ದಪ್ಪ ದೇವ್ರೇ ಅಂತೇಳಿ, ಎಲ್ಲರಿಗೂ ಆರಾಮಾಗ್ಲಿ ಅಂಥೇಳಿ ಬೇಡ್ಕೊಂಡು ಬಂದು ನೋಡುವ ಯವ್ವ ಪಾಪ.
ಎಲ್ಲಾರ್ಗು ಆರಾಮ್ ಮಾಡ್ಬೇಕು.
ಈಗ ಮತ್ತೆ ನಾಳೆ ಹೋಗೋಣ, ನಾಳೆ ದೇವ್ರ ಪುಣ್ಯಲಿಂತ್ರ ಇಷ್ಟಕ್ಕೆ ಆರಾಮ ಆಕತ್ತವರ್ ಅಂತಂದು ಹೇಳ್ತಾರೆ ಡಾಕ್ಟ್ರು.
ಹ್ಮ್.
ನಾವು ಬಿ ಪತಿ ಅದೆಲ್ಲ ಬೇಡ್ಕೊಂಡು ಹೊಕ್ಕೀವಿ.
ಹೋಗ್ರಿ.
ನೋಡ 3 ಇಂಜೆಕ್ಷನ್ ಇರ್ತಾವಂತಿವು. ಒಂದು ಇಂಜೆಕ್ಷನ್ ಮಾಡಿಸಿದ್ಮೇಲೆ 20 ದಿನ ಟೈಮ್ ಇರ್ತೈತಂತೆ. ಮತ್ತು ಅದು ಮತ್ತೆ ಇನ್ನೊಂದು ಇಂಜೆಕ್ಷನ್ ಮಾಡ್ಸ್ಕೊಂಬರ್ಕಂತ ಹೋಗಿ 20 ದಿನ ಆದಮೇಲೆ ಮತ್ತು ಅದು ಮಾಡ್ಸ್ಕೊಂಬ ಮತ್ತೆ 20 ದಿನ ಬಿಟ್ಟು ಮತ್ತೆ ಹೋಗ್ಬೇಕಂತ ಅಂದು ಒಂದೊಂದು ಇಂಜೆಕ್ಷನ್ನಿಗೆ 20 ದಿನ ಗ್ಯಾಪ್ ಇರ್ತೈತಂತೆ. ನೋಡೋಣ ಹೋಗಿ ಮಾಡಿಸ್ಕೊಂಡು ಬರೋಣಂತೆ. ನಾ ಜಲ್ದಿನ ಹೋಗ್ತೀವಿ. ಇದನ್ನು ನೆಲ ಅದೆಲ್ಲ ಒರೆಸಿದ್ದೇನಮ್ಮ ಬೆಳಗ್ಗೆ ಮಾಡಿ ಇದು ಪುಪ್ಪರ್ ಮನೆಗೆ ಒಯ್ದಿರನ?
ಎಲ್ಲ ವರ್ಷ ಎಲ್ಲ ಕೆಲಸ ಮಾಡೇನ್ ತಗೋ ಮನ್ಯಾಗ. ಹ್ಮ್.
ಹ್ಞೂ, ಚಲೋ ಆತು ಬಿಡು. ಇವತ್ತು 2 ಕೆಲಸ ಆತು ನೋಡಿ. ಇವತ್ತು ಪಾಸ್ಬುಕ್ಕನ್ನ ಆತು ದಾದಿ ಮಂದ.
ಹೌದೇನ?
ಹ್ಞೂ, ಅದು ಮಾಡಿಸ್ಬೇಕು ಮಾಡಿಸ್ಬೇಕಂತ ಎಷ್ಟು ದಿನ ಅನ್ನಾಗತ್ತೈತೆ. ದವಾಖಾನಿಂತ್ರ ಬಂದಾರ ಸೀದಾ ಕುಂದ್ರಲಿಲ್ಲ ಏನಿಲ್ಲ, ಹಂಗೆ ಅದ ಇದು ಆಟೋದೊಳಗೆ ದಾದಿಮನ್ ಕರ್ಕಂದು ಮುನ್ನ ಭಯನೂ ಬಂದಿದ್ದ ಅಲ್ಲಿಂತ್ರ ಕಾಲೇಜ್ಲಿಂತ್ರ, ಅವನು ಕರ್ಕೊಂಡು ಹೋಗಿ ಮಾಡಿಸ್ಕೊಂಡು ಬಂದ್ವಿ ನೋಡಿ ಪಾಸ್ಬುಕ್.
ಹೌದು.
ಅವ್ನು ತಗೊಂಡ್ ನಡಿಮ್ಮ.
ಇವತ್ ನೋಡು, ಮಳೆ ಬಂದಂಗ ಆತು ಮಳೆನಾಡ.
ಆಗಲ್ಲ ಎಷ್ಟು ಮಾಡಾಗಿತ್ತು ನೋಡಿ ನಾವು ಅಲ್ಲಿ ದವಾಖಾನೆ ಕಡೆ. ಇದು ಏನು ದವಾಖಾನೆ ಅಂತ ನೋಡ, ಪಾಸ್ಬುಕ್ ಮಾಡ್ಸೋಕೆ ಹೋಯ್ದ್ವಲ್ಲ ಅಲ್ಲಿ ಬ್ಯಾಂಕಿನ ಕಡೆ, ಅಲ್ಲೈತೆ ಮಾಡಿನ ಐತೆ.
ಈಗ ಎಷ್ಟು ಮಾಡುತ್ತ ಆಮೇಲೆ ಮತ್ತು ಇದು ಆಗ್ತು.
ಇವನ್ ಅರ್ಬಿ ತೊಗೊಂಡು ಹೋಗೋಣ ನಡಿವ, ಮತ್ತು ಆಮೇಲೆ ಹೇಳಕ್ಕೆ ಬರಂಗಿಲ್ಲ ಯಾವಾಗ ಬರ್ತೈತೆ ಅಂತೇಳಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.